ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ಫಸ್ಟ್ ಟ್ರಾವೆಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫ್ರೆಂಚ್ ಇಂಜಿನಿಯರ್ ಮಾನ್ಸರ್ ಡಿ ಲಾಲಿ ಅನ್ನೋರು ಇದನ್ನ ಆರ್ಕಿಟೆಕ್ಟ್ ಮಾಡಿದ್ದಾರೆ. Manjarabad kote. ಓಕೆ, ನಾವು ವಿಸಿಟ್ ಮಾಡಿದಾಗ ನಮ್ಮ ಉತ್ತರ ಕರ್ನಾಟಕ ಒಂದು ಟೀಮ್ ಸಿಕ್ತು. ರಕ್ತಾಕಾರದ ಕೆಲವೊಂದು ಗುಹೆ ಟೈಪಲ್ಲಿ ನಿಮಗೆ ಮಾಡಿದ್ದಾರೆ. ಎಲ್ಲ ಭುಜ ಆಕೃತಿಯ ಭುಜದ ಹಿಂಡಲ್ಲಿ ನಿಮಗೆ ಒಂದು ಸುರಂಗ ರೀತಿಯ ಇದನ್ನ ಕನ್ಸ್ಟ್ರಕ್ಷನ್ ನೋಡಬಹುದು.
ವಿಡಿಯೋ ನೋಡ್ತಾರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ನಮ್ಮ ಕ್ರೇಜಿ ಕುಟುಂಬಕ್ಕೆ ಸುಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮ ಫಸ್ಟ್ ಟ್ರಾವೆಲ್ ವ್ಲಾಗ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ಫಸ್ಟ್ ಟ್ರಾವೆಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ಲೇಸು ತುಂಬ ಸಸ್ಪೆನ್ಸ್ ಆಗಿದೆ. ಈ ಪ್ಲೇಸ್ ಬಂದು ಮಂಗಳೂರು ಟು ಬೆಂಗಳೂರು ಹೈವೇಲಿ ನಿಮ್ಗೆ ಸಿಗುತ್ತೆ. Sakleshpura ಗೊತ್ತಿರ್ಬೋದು. Sakleshpura ಟೌನಿಂದ ಒಂದು 5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ದೋಣಿಗಲ್ ಅಂತ ಒಂದು ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ನಿಮಗೆ ಈ ಲೊಕೇಶನ್ ಸಿಗುವಂಥದ್ದು. ಇದು 1792ನೇ ಇಸ್ವಿಲಿ ಸ್ಥಾಪನೆ ಆದಂಥ ಜಾಗ. ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು, ನಾನು ಯಾವ ಪ್ಲೇಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ತುಂಬ ಥಿಂಕ್ ಮಾಡ್ತಿದ್ದೀರಾ. ನಾನು ಮಾತಾಡ್ತಾ ಇರೋದು ನಮ್ಮ ಸಕಲೇಶ್ಪುರದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿರೋ ದೋಣಿಗಲ್ ಅನ್ನೋ ಪ್ಲೇಸ್ನಲ್ಲಿ ಬರುವಂಥ manzarbad kote. ಓಕೆನಾ? ನಾನು ನಿಮ್ಗೆ ಆಗಲಿ ತಮ್ಮನೇ ನೋಡಿದ್ದೀರಾ, manzarbad kote ಅಥವಾ ಸರ್ವೇಕ್ಷಣಾಲಯ ಬೆಂಗಳೂರು ವಲಯ ಇದನ್ನ ಮೇಂಟೆನೆನ್ಸ್ ಮಾಡ್ತಾ ಇರುತ್ತೆ. ಇಲ್ಲಿ ಯಾವುದೇ ಥರದ ಅಂದರೆ ಏನಾದರೂ ಒಂದು ತಿದ್ದುಪಡಿ ಮಾಡೋದಾಗಿರ್ಬೋದು, ಬೇರೆ ಸ್ಮಾರಕಗಳನ್ನ ಹಾಳು ಮಾಡೋದಾಗಿರ್ಬೋದು, ಅವಶೇಷಗಳನ್ನ ಹಾಳು ಮಾಡೋದಾಗಿರ್ಬೋದು, ಇದನ್ನ ಯಾವುದೇ ಥರದ ಮಾಡೋ ರೈಟ್ಸ್ ಯಾರಿಗೂ ಕೂಡ ಇರಲ್ಲ. ಅದಕ್ಕೆ ದಂಡ ಕೂಡ ಇರುತ್ತೆ ಮತ್ತು ಶಿಕ್ಷೆ ಕೂಡ ಇರುತ್ತೆ. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ manzarbad koteನ. ಇದರಲ್ಲಿ ಟೋಟಲ್ಲು 250 ಸ್ಟೆಪ್ಸ್ ಇದೆ, ಅರೌಂಡ್ 250 ಸ್ಟೆಪ್ಸು. ಮೇಲ್ಗಡೆ ಹೋಯ್ತಾ ಹೋಯ್ತಾ ಇರೋದು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ ನಿಮಗೆ. ಇದು ಹೇಗೆ ಎಸ್ಟಾಬ್ಲಿಷ್ ಆಯಿತು ಮತ್ತು ಯಾರಿಂದ ಆಯಿತು, ಇದನ್ನು ಡಿಸೈನ್ ಮಾಡಿದ್ದವರು, ಪ್ರತಿಯೊಂದು ಇನ್ಫಾರ್ಮೇಷನ್ಸ್ಗಳನ್ನ ನಿಮಗೆ ಕೊಡ್ತೀನಿ. ಇವಾಗ 250 ಮೆಟ್ಲನ್ನ ನಾವು ಇಲ್ಲಿ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಮೇಲ್ಗಡೆ ಹೋಗಿ ನಿಮಗೆ ಇದ್ರ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇಲ್ಲಿ ಬೆಳಿಗ್ಗೆ 9ರಿಂದ ಸಂಜೆ 7 ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ತುಂಬ ಟೂರಿಸ್ಟ್ಗಳು ಬರ್ತಾರೆ. ಆನ್ the way Dharmasthala, Mangaluru ಈ ಪ್ಲೇಸ್ಗೆ ಹೋಗೋರೆಲ್ಲ ಇಲ್ಲಿ ವಿಸಿಟ್ ಮಾಡಿ ಹೋಗ್ಬೋದು. ದೋಣಿಗಳಂತ ಸ್ಟಾಪ್ ಇದೆ.
ಇಲ್ಲಿ ಯಾವ ಥರ ಆರ್ಕಿಟೆಕ್ಟ್ನ ಬಿಲ್ಡ್ ಮಾಡಿದ್ದಾರೆ ಮತ್ತು ಯಾವ ಥರ ಒಂದು ಕಲ್ಲಾಗಿರ್ಬೋದು, ಬೇರೆ ಬೇರೆ ಇದಾಗಿರ್ಬೋದು, ಅದನ್ನು ಹೇಗೆ ಯೂಸ್ ಮಾಡಿದ್ದಾರೆ ಅಂತ ನಿಮಗೊಂದು ಚಿಕ್ಕದಾಗಿ ಶಾಂಪಲ್ ಆಗಿ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ತುಂಬ ವಿಡ್ತ್ ಇರುವಂಥ ಮತ್ತು ಲೆಂತ್ ಇರುವಂಥ ಕಲ್ಲುಗಳನ್ನ ಯೂಸ್ ಮಾಡಿದ್ದಾರೆ ಸಪೋರ್ಟಿಂಗಿಗೆ. ವಿತ್ ನೀವು ಕ್ಯಾಮ್ರಾ ನಿಮಗೆ ಒಂದು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಸೇಫ್ಟಿನ ನೋಡಿ, ಯಾವ ಥರ ಹೋಗಬೇಕು, ಯಾವ ಥರ ಶತ್ರುಗಳು ಬಂದು ಅಟ್ಯಾಕ್ ಮಾಡಿದ್ರೆ ಎಷ್ಟು ಸೇಫ್ಟಿ ಮಾಡಬೇಕು, ಎಲ್ಲ ಥರ ಸೇಫ್ಟಿಗಳನ್ನ ಮಾಡಿದ್ದಾರೆ. Let's welcome Manjarabad ಕೋಟೆ. ನೀವು ಇಲ್ಲಿ ಕಾಣ್ಬೋದು, ಕೋಟೆ ಮೇಲ್ಗಡೆ ಹತ್ತಕ್ಕೆ ಮಾಡ್ಕೊಂಡಿರೋ ಸ್ಟೆಪ್ಸ್ಗಳು. ಆಗಿನ ಕಾಲದಲ್ಲಿ ಯಾವ ರೀತಿ ಸ್ಟೆಪ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಇದ್ರ ಮಾಡೆಲ್ ಹೇಗಿದೆ ಅಂತ ಹೇಳ್ಬಿಟ್ಟು. ಹಿಂದೆ ಎಲ್ಲ ಅದೇ ಥರನೇ ಪ್ಲಾನ್ ಮಾಡ್ತಿದ್ರು. ಮಾಡೆಲ್ನ ಅಲ್ಲಿ ಇರುವಂಥ ಗೋಡೆಗಳಲ್ಲಿ ಅಥವಾ ಬಾಗಿಲಲ್ಲಿ ಈ ಥರ ಚಿತ್ರಣ ಮಾಡ್ತಾ ಇದ್ರು. ಅದೇ ಸೈನಿಕರುಗಳು ಇಲ್ಲಿ ಇರ್ತಿದ್ದಂಥ ಜಾಗ. ಏನಕ್ಕೆ ಅಂತಂದರೆ ಇದು ಮೇನ್ ಡೋರ್ ಆಗಿದ್ದರಿಂದ ಇಲ್ಲಿ ಏನು ಯಾರು ಬರ್ತಾ ಇದ್ರು ಅವ್ರನ್ನೆಲ್ಲ ಚೆಕ್ ಮಾಡೋದಾಗಿರ್ಬೋದು, ಮತ್ತು ಸೆಕ್ಯೂರಿಟಿ ಫುಲ್ ಟೈಟ್ ಇದ್ದಿದ್ದು ಇಲ್ಲೇನೆ. ಒಂಥರ ಹೇಳ್ಬೋದು ಅಂದರೆ, ಈಗಿನ ಕಾಲದಲ್ಲಿ ಹೇಳ್ಬೋದು ಅಂದರೆ ಸೆಕ್ಯೂರಿಟಿ ಕ್ಯಾಬಿನ್ ಅಂತ ಹೇಳ್ಬೋದು ಇದನ್ನ. ಆ ಥರ ನಿಮ್ಗೆ ಇರ್ತಾ ಇತ್ತು. ಎಲ್ಲ ಸೈನಿಕರುಗಳು ಇರ್ತಾ ಇದ್ರು. ಮತ್ತೆ ಮುಂದೆ ನಿಂತ್ಕೊಂಡು ವಾಚ್ ಮಾಡ್ತಾ ಇದ್ರು. ಮತ್ತೆ ಇಲ್ಲಿ ಯಾರಾದರೂ ಬಂದರೆ ಅವ್ರನ್ನ ಒಳಗಡೆ ಬಿಡೋದು ಆಗಿರ್ಬೋದು ಮತ್ತು ತಡೆಯೋದಾಗಿರ್ಬೋದು, ಎಲ್ಲ ಕೆಲಸನ ಸೈನಿಕರು ಇಲ್ಲೇ ನಿಂತ್ಕೊಂಡು ಮಾಡ್ತಾ ಇದ್ದಿದ್ದು. ಇಲ್ಲೆಲ್ಲ ಸೈನಿಕರು ತಂಗುತ್ತಿದ್ದಂಥ ಜಾಗ ಇದು. ನೀವು ನೋಡ್ಬೋದು ಇಲ್ಲೆಲ್ಲ. ಈಗ ಆಲ್ರೆಡಿ ತುಂಬ ಡ್ಯಾಮೇಜ್ ಆಗಿದೆ. ಮತ್ತೆ ಇಲ್ಲಿ ಎಲ್ಲರೂ ಕೂಡ ಸೈನಿಕರು ಇರ್ತಾ ಇದ್ರು, ಮತ್ತೆ ಸ್ಟೇ ಆಗ್ತಾ ಇದ್ರು, ಉಳ್ಕೋತಾ ಇದ್ರು. ಇಲ್ಲಿ ಉಳ್ಕೊಂಡು ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದರೆ ಆ ಟೈಮ್ನಲ್ಲಿ ಇಲ್ಲಿಂದ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಈ ಥರ ಬಾಗಿಲುಗಳನ್ನ ಮಾಡಿಟ್ಕೊತಾ ಇದ್ರು. ಇಲ್ಲಿ ನೀವು ವಾಲ್ನು ಕೂಡ ನೋಡ್ಬೋದು, ಎಷ್ಟು ದಪ್ಪದಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಿಂದಿನ ಕಾಲದಲ್ಲಿ ಎಷ್ಟು ಸೇಫ್ಟಿಯಾಗಿ ಕಟ್ಟಿದ್ದಾರೆ ಮತ್ತು ಎಷ್ಟು ಪ್ಲಾನ್ ಮಾಡಿ ಇದನ್ನ ಬಿಲ್ಟ್ ಮಾಡಿದ್ದಾರೆ ಅಂತ ನೀವು ಇಲ್ಲೇ ಗಮನಿಸ್ಬೋದು, ಬರೀ ವಾಲ್ನಲ್ಲಿ ಗಮನಿಸ್ಬೋದು. ಇಲ್ಲಿ ಒಂದು ಕಿಟಕಿ ಕೂಡ ಇದೆ. ಯಾರಾದ್ರೂ ಬಂತು ಅಂದ್ರೆ ಇಲ್ಲಿ ಈಸಿಯಾಗಿ ನೋಡ್ಬೋದು. ವೀಕ್ಷಣೆ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದಂಥ ಕಿಟಕಿ. ಇಲ್ಲಿ ಉಳ್ಕೋತಿದ್ದ ಸೈನಿಕರು ಅವರು ದೀಪಗಳನ್ನ ಇಡೋಕೆ, ಅಂದ್ರೆ ಬೆಳಕು ಬೇಕಲ್ಲ, ಆ ಸಲುವಾಗಿ ದೀಪಗಳನ್ನ ಇಡೋಕೆ ಅಂತ ಮಾಡ್ಕೊಂಡಿರೋಂಥ ಜಾಗ ಇದು. ಇನ್ನೊಂದು ಪ್ರವೇಶ ದ್ವಾರನ ನೋಡ್ಬೋದು ನೀವು, ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲೂ ಕೂಡ ಸೈನಿಕರು ಇರ್ತಾ ಇದ್ರು, ಉಳ್ಕೊಂತಾ ಇದ್ರು. ನೀವು ಇದೆಲ್ಲ ಗಮನಿಸ್ಬೋದು. ಇದು 100ಕ್ಕೆ 100 ಭಾಗ ಸೈನಿಕರುಗಳೇ ಇರ್ತಿದ್ದಂಥ ಜಾಗ. ಇದು ಯಾರೂ ಕೂಡ ಸಾರ್ವಜನಿಕರುಗಳು ಬರ್ತಾ ಇರಲಿಲ್ಲ ಆಗಿನ ಕಾಲದಲ್ಲಿ. ಹಾಗಾಗಿ ಆದಷ್ಟು ಸೈನಿಕರಿಗೆ ಜಾಗ ಮಾಡಿದ್ದಾರೆ. ಮತ್ತೆ ಸೆಕ್ಯೂರಿಟಿ ಅಷ್ಟೇ ಟೈಟ್ ಆಗಿದ್ದಾರೆ. ಫಸ್ಟ್ ಸ್ಟೆಪ್ ನೀವು ಅಲ್ಲಿ ನೋಡಿದ್ರಿ ಸೆಕ್ಯೂರಿಟಿನ, ಅಲ್ಲಿ ಸೈನಿಕರುಗಳನ್ನ ನೋಡಿ. ಸೆಕೆಂಡ್ ಸ್ಟೆಪ್ ಇಲ್ಲಿ ನೀವು ನೋಡಿದ್ರಿ. ಅಂದ್ರೆ ಪ್ರತಿಯೊಂದು ಇದರಲ್ಲೂ ಕೂಡ ಎಲ್ಲೂ ಕೂಡ ಅದು ಲೋಪದೋಷ ಆಗಬಾರ್ದು, ಯಾವುದೋ ಕೂಡ ಇಲ್ಲಿಂದ ಸೀಕ್ರೆಟ್ಸ್ ಹೊರಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಕೂಡ ಸೆಕ್ಯೂರಿಟಿ ಇದ್ರು. ಮತ್ತೆ ಯಾರು ಕೂಡ ಹೊರಗಡೆ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಪ್ಲಾನ್ ಮಾಡಿದ್ರು.
ಈ manjarabad kote ಬಗ್ಗೆ ಒಂದು ಚಿಕ್ಕ ಇತಿಹಾಸ ತಿಳ್ಕೊಳ್ಳೋಣ. ಇದು 1792ರಲ್ಲಿ ಟಿಪ್ಪು ಸುಲ್ತಾನ್ ನಿರ್ಮಿಸಿದಂಥ ಜಾಗ. ಫ್ರೆಂಚ್ ಇಂಜಿನಿಯರ್ ಇದನ್ನ ನಿರ್ಮಿಸಿದ್ರು. ಇದು ಬಂದು ಅಷ್ಟಭುಜಾಕೃತಿಲಿದೆ, ಅಂದರೆ ನಕ್ಷತ್ರದ ಆಕಾರದಲ್ಲಿರುವಂಥ ಒಂದು ಜಾಗ. ಇದರಿಂದ ಮಂಗಳೂರು ಅಂದರೆ ಕರಾವಳಿ, ಆಗಿನ ಕಾಲದ ಕರಾವಳಿ ಅಂತ ಕರಿತಿದ್ರಲ್ಲ, ಕರಾವಳಿ ಮತ್ತು ಕೂರ್ಗ್ ಏನು ಒಂದು ಹೆದ್ದಾರಿ ಇತ್ತು, ಅದನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಮತ್ತು ಇಲ್ಲಿ ತನ್ನ ಸಾಮ್ರಾಜ್ಯನ ಭದ್ರಪಡಿಸ್ಕೊಳ್ಳೋಕ್ಕೋಸ್ಕರ, ಪಶ್ಚಿಮ ಘಟ್ಟದಲ್ಲಿ ನನ್ನ ಸಾಮ್ರಾಜ್ಯನ ಭದ್ರಪಡಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಿರ್ಮಿಸಿದಂಥ ಜಾಗ. ಇದು ಬಂದು ಯುರೋಪಿಯನ್ ಒಂದು ಆರ್ಕಿಟೆಕ್ಟರ್ನ ಯೂಸ್ ಮಾಡಿ, ಅಂದರೆ ಅಲ್ಲಿದ್ದನ್ನ ನೋಡಿ ಇಲ್ಲಿ ರಚನೆ ಮಾಡಿರೋದು. ಇದು ತುಂಬ ಸೇಫ್ಟಿಯಾಗಿ ರಚನೆ ಮಾಡಿದ್ದಾರೆ, ಅಂದರೆ ಏನು ತೊಂದರೆ ಆಗದ ಹಾಗೆ. ಮತ್ತು ಇದರ ಆಕೃತಿನೇ ಆಗಿದೆ. ಅದನ್ನ ಫ್ರೆಂಚ್ ಇಂಜಿನಿಯರ್ ಮಾನ್ಸರ್ ಡಿ ಲಾಲಿ ಅನ್ನೋರು ಇದನ್ನು ಆರ್ಕಿಟೆಕ್ಟ್ ಮಾಡಿದ್ದಾರೆ. ಪ್ಲಾನ್ ಮಾಡಿ, ಅಂದರೆ ಅಲ್ಲಿ ಯುರೋಪಿಯನ್ನಲ್ಲಿ ಏನಿತ್ತು ಅದನ್ನೇ ನೋಡಿ ಅದೇ ರೀತಿ ಬರಬೇಕಿದು ಅಂತ ಹೇಳ್ಬಿಟ್ಟು ಒಂದು ಸ್ಕೆಚನ್ನು ಹಾಕಿ ಇದನ್ನು ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಅವರು ಇದನ್ನು ಆರ್ಕಿಟೆಕ್ಟ್ ಮಾಡೋಕ್ಕೆ ಅವ್ರಿಗೆ ವಹಿಸಿದ್ರು. ಅವರು ಅದನ್ನ ಆರ್ಕಿಟೆಕ್ಟ್ ಮಾಡಿ ಈ ಥರ ಒಂದು ಅಷ್ಟಭುಜಾಕೃತಿ ಇರುವಂತಹ ಒಂದು ಜಾಗನ ರಚನೆ ಮಾಡಿದ್ದಾರೆ. ಇದಕ್ಕೆ ಮಂಜರಾಬಾದ್ ಅನ್ನೋ ನೇಮ್ ಏನಕ್ಕೆ ಬಂತು ಅಂತಂದರೆ, ಇದು ಕನ್ಸ್ಟ್ರಕ್ಷನ್ ಎಲ್ಲ ಆದಮೇಲೆ ಇಲ್ಲಿಗೆ ಟಿಪ್ಪು ಸುಲ್ತಾನ್ ಅವರು ವಿಸಿಟ್ ಆಗಿರ್ತಾರೆ. ಆ ಬಂದ ಸಮಯದಲ್ಲಿ ಇಲ್ಲಿ ಮಂಜು ಕವಿದಿರುತ್ತೆ. ಇದು ಪಶ್ಚಿಮ ಘಟ್ಟ ಆಗಿರೋದ್ರಿಂದ ಮಂಜಿರುತ್ತೆ. ಇದನ್ನ ನೋಡಿ ಇದಕ್ಕೆ ಮಂಜರಾಬಾದ್ ಅಂತ ಹೆಸರು ಬರುತ್ತೆ, ಹೆಸರಿಡ್ತಾರೆ. ಆಮೇಲೆ ನಿಮಗೆ ಆವಾಗಲೇ ತಿಳಿಸ್ದಂಗೆ ಇದಕ್ಕೆ manjarabad kote ಅಂತ ಹೇಗೆ ಹೆಸರು ಬಂತು ಅಂದರೆ, ಆ್ಯಕ್ಚುಲಿ ಇದು ಶೇಪ್ ನೀವು ನೋಡ್ಬೋದು, ಕೋಟೆ ಕೋಟೆ ಥರ ಶೇಪ್ ಇದೆ. ಅದನ್ನು ಕಾಲಕ್ರಮೇಣ ಜನಗಳು ಇದನ್ನು manjarabad kote ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗಲೂ ಕೂಡ ಇದಕ್ಕೆ manjarabad kote ಅಂತಲೇ ಹೆಸರಿದೆ. ನಿಮ್ಗೆ ಆವಾಗಲೇ ಹೇಳಿದೆ, ಇದನ್ನು 1792ರಲ್ಲಿ ಟಿಪ್ಪು ಸುಲ್ತಾನ್ ಅವರು ಕಟ್ಟಿಸಿದಂಥ ಜಾಗ ಅಷ್ಟಭುಜಾಕೃತಿಲಿದೆ. ನೀವು ಇಲ್ಲಿ ನೋಡ್ಬೋದು ಶೇಪ್ನ ನೀವು ಯಾವ ಥರ ಇದೆ, ನಕ್ಷತ್ರಾಕಾರದಲ್ಲಿ ಇರುವಂಥದ್ದು. ಇದನ್ನ ಅಷ್ಟಭುಜಾಕೃತಿ ಅಂತ ಕರೀತಾರೆ. ಇದೇ ಥರ ಏನಕ್ಕೆ ಮಾಡಿದ್ರು, ಯಾಕೆ ಇದನ್ನ ಸ್ಕ್ವೇರು ಅಥವಾ ರೌಂಡು ಈ ಶೇಪಲ್ಲಿ ಮಾಡಲಿಲ್ಲ ಅನ್ನೋದಕ್ಕೆ ಒಂದು ಮೇನ್ ರೀಸನ್ ಇದೆ. ಅದನ್ನು ನಿಮ್ಗೆ ತಿಳಿಸ್ತೀನಿ ಇವಾಗ. ಆ ಸೈನಿಕರು ಅಡುಗೆ ಕೂತ್ಕೊಳ್ಳೋಂಥ ಜಾಗ ಇದು. ಯಾಕೆಂದರೆ ಇಲ್ಲಿ ಎರಡು ಬಾಗಿಲಿದೆ, ಒಂದು ಔಟ್ಡೋರ್, ಇನ್ನೊಂದು ಇಂಡೋರ್ ಬಾಗಿಲಿದೆ. ಯಾವ ಕಡೆ ಬೇಕಾದರೂ ಮೂವ್ಮೆಂಟ್ ಆಗೋ ಹಾಗೆ ಈ ಥರ ಅಡಗಿ ಕೂತ್ಕೊಳ್ತಾ ಇದ್ರು ಸೈನಿಕರು. ಇದು ಆ ಸೈನಿಕರು ಅಡಗಿ ಕೂತ್ಕೊಳ್ಳುವಂಥ ಜಾಗ. ಕೋಟೆಯ ಸುತ್ತ ಹೇಗಿತ್ತು ಜಾಗ ಅಂತ ಇಲ್ಲೆಲ್ಲ ಯಾರು ಕೂಡ ಈ ಕಡೆಯಿಂದ ಆ ಕಡೆಗೆ ಹೋಗೋದಾಗೆ ಮತ್ತು ಆ ಕಡೆಯಿಂದ ಈ ಕಡೆಗೆ ಶತ್ರುಗಳು ಬರದ ಹಾಗೆ ಇಲ್ಲೆಲ್ಲ ನೀರನ್ನು ತುಂಬ್ತಾ ಇದ್ರು. ನೀರನ್ನ ತುಂಬಿದ್ರಿಂದ ಯಾರೂ ಕೂಡ ಇಲ್ಲಿಗೆ ನಿಮಗೆ ಬರೋಕ್ಕಾಗ್ತಾ ಇರಲಿಲ್ಲ. ಮತ್ತೆ ಕೋಟೆ ಎತ್ತರ ಕೂಡ ನೀವು ನೋಡ್ಬೋದು, ಯಾರೂ ಕೂಡ ಹತ್ತದಿರೋ ರೀತಿಯಲ್ಲಿ ಇದು ರಚನೆನ ಮಾಡಿದ್ದಾರೆ. ಆಕಾರದ ಕೆಲವೊಂದು ಗುಹೆ ಟೈಪಲ್ಲಿ ನಿಮಗೆ ಮಾಡಿದ್ದಾರೆ. ಇದೇನಕ್ಕೆ ಅಂತಂದ್ರೆ ಅಲ್ಲಿ ಹೊರಗಡೆಯಿಂದ ಯಾರೇ ಬಂದರೂ ಕೂಡ ಆ ವ್ಯೂ ಪಾಯಿಂಟ್ ನೀಟಾಗಿ ಕಾಣಲಿ, ಆ ಜಾಗ ನೀಟಾಗಿ ಕಾಣಲಿ ವಿಸ್ತಾರವಾಗಿ ಅಂತೇಳಿ ಮಾಡಿರುವಂಥದ್ದು. ಇನ್ನು ಎಲ್ಲ ಕಡೆ ನೀವು ನೋಡ್ಬೋದು, ಎಲ್ಲ ಭುಜ ಆಕೃತಿಯ ಭುಜದ ಹಿಂಡಲ್ಲಿ ನಿಮಗೆ ಈ ಒಂದು ವೃತ್ತಾಕಾರದ ಏನಂತ ಹೇಳ್ಬೋದು ನಿಮಗೆ ಅಂದರೆ ವಾಚ್ ಟವರ್ ಅಂತ ಹೇಳ್ಬೋದು. ವಾಚ್ ಟವರ್ನ ಮಾಡ್ಕೊಂಡಿದ್ರು.
ಇಲ್ಲಿ ಕೆಲವೊಂದು ಟನಲ್ಗಳಿದೆ, ಅಂದರೆ ಸುರಂಗಗಳಿದೆ, ಮತ್ತು ಕೆಲವೊಂದು ವಾಟರ್ ಟ್ಯಾಂಕರ್ಗಳಿದೆ, ಕೆಲವೊಂದು ಸೈನಿಕರು ಉಳ್ಕೊಳ್ತಿದ್ದಂಥ ಒಂದು ಏನಂತ ಕೊಠಡಿ ಕೂಡ ಕೆಲವೊಂದಿದೆ. ಕೆಲವೊಂದು ನಶಿಸಿ ಹೋಗಿದೆ ಆಲ್ರೆಡಿ, ಸುರಂಗ ಇದೆಲ್ಲ ಕೂಡ ನಶಿಸಿ ಹೋಗಿದೆ. ಅಂದರೆ ಕೆಲವೊಂದು ಊಹಾಪೋಹ ಇದೆ, ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಒಂದು ಸುರಂಗ ಮಾರ್ಗ ಇತ್ತು ಅಂತ. ಬಟ್ ಅದು 50% ಸತ್ಯನೂ ಇದೆ, 50% ಸುಳ್ಳು ಕೂಡ ಇದೆ. ಅಂದರೆ ಸೈಂಟಿಫಿಕ್ ಆಗಿ ಅಲ್ಲಿವರೆಗೂ ಹೋಗಿ ಟ್ರಾವೆಲ್ ಮಾಡಿ ಯಾರೂ ಕೂಡ ತೋರಿಸಿಲ್ಲ ಇವತ್ತಿನವರೆಗೂ. ಬಟ್ ಇದೆ ಅಂತ ಹೇಳ್ಬಿಟ್ಟು ಇತಿಹಾಸ ಅಂತೂ ಇದೆ. ಮತ್ತು ಇನ್ನೊಂದು, ನೀವು ಇಲ್ಲಿ ಒಂದು ಕಲ್ಯಾಣಿ ಕೂಡ ನೋಡ್ಬೋದು ಮಧ್ಯದಲ್ಲಿ. ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಇಲ್ಲಿ ಸೈನಿಕರು ಇದ್ದಿದ್ದರಿಂದ ಅವ್ರಿಗೆ ಕುಡಿಯೋಕ್ಕಾಗಿರ್ಬೋದು, ಬೇರೆ ವ್ಯವಸ್ಥೆಗಳಿಗೆ ನೀರಿನ ಅವಶ್ಯಕತೆ ಇರುತ್ತೆ. ಆ ನೀರಿನ ಅವಶ್ಯಕತೆಗೋಸ್ಕರ ಇಲ್ಲಿ ಒಂದು ಕಲ್ಯಾಣಿ ಕೂಡ ರಚಿಸ್ಕೊಂಡಿದ್ರು. ಈ ಸೈನಿಕರು ಉಳ್ಕೋತಿದ್ದಂಥ ಜಾಗ ತುಂಬ ಹಿಡನ್ ಆಗಿರ್ತಿತ್ತು ಇದು. ಅಂದರೆ ಸಂರಕ್ಷಿತವಾಗಿರ್ತಿತ್ತು, ಯಾರೂ ಕೂಡ ಕಾಣ್ತಾ ಇರಲಿಲ್ಲ. ಆ ಥರ ನಿಮಗೆ ಈ ಸುರಂಗ ಇರ್ತಿತ್ತು ಅಥವಾ ಇದು ಕೊಠಡಿ ಇರ್ತಿತ್ತು. ಇದೊಂದು ತುಂಬ ಕತ್ತಲೆ ಆಗಿರುವಂಥ ಜಾಗ, ಅಂದರೆ ಒಂದು ಕೊಠಡಿ ಅಷ್ಟೇ ಇದು. ಇಲ್ಲಿ ಸೈನಿಕರು ಉಳ್ಕೋತಿದ್ರು ಹಿಡನ್ ಆಗಿ, ಅಂದರೆ ಏನು ಸೇಫ್ ಆಗಿ ಉಳ್ಕೊತಿರುವಂಥ ಜಾಗ ಅಷ್ಟೇ. ಇದೊಂದು ಪ್ಲಸ್ ಆಕಾರದ ಕಲ್ಯಾಣಿ, ಅಂದರೆ ಆಗಿನ ಕಾಲದ ಸೈನಿಕರುಗಳಿಗೆ ಮತ್ತು ಇಲ್ಲಿ ಯಾರ್ಯಾರು ತಂಗಿರ್ತಿದ್ರು ಅಂಥವ್ರಿಗೆ ಕುಡಿಯೋ ನೀರಿಗೋಸ್ಕರ ಮತ್ತು ಎಲ್ಲ ವ್ಯವಸ್ಥೆ ನೀರಿಗೋಸ್ಕರ ಇದನ್ನ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ಮಾಡ್ಕೊಂಡಿದ್ರಲ್ಲಿ ಪ್ರೆಸೆಂಟ್ ಇದು ಅದು ನೀರೇನಿಲ್ಲ, ಜಸ್ಟ್ ಖಾಲಿಯಾಗಿದೆ. ಆಯ್ತಾ? ಒಂದು ಸುರಂಗ ರೀತಿಯ ಸ್ಟೆಪ್ಗಳನ್ನ ಯೂಸ್ ಮಾಡಿದ್ದಾರೆ. ಇದೆಲ್ಲ ಕೂಡ ಆಗಿನ ಕಾಲದಲ್ಲಿ ಯುದ್ಧ ರಣತಂತ್ರ ಅಂತ ಹೇಳ್ಬೋದು. ಅಂದರೆ ಪ್ಲಾನ್ ಮಾಡಿ ಇದೇ ಥರ ಬರಬೇಕು ಅಂತ ರೆಡಿ ಮಾಡಿರುವಂಥ ಜಾಗ. ಯಾವ ಥರ ಇದನ್ನು ರಚನೆ ಮಾಡವ್ರೆ ಅಂತ ಹೇಳ್ಬಿಟ್ಟು ಅಲ್ಲೂ ನೋಡ್ಬೋದು ನೀವು. ಅಂದರೆ ಯಾರಾದರೂ ಬಂದರೆ ಈಸಿಯಾಗಿ ಅದ್ರ ಮೇಲ್ಗಡೆ ಹತ್ತದಾಗೆ, ಮತ್ತು ಇವರು ಅಷ್ಟೇ, ಸೈನಿಕರು ಅಷ್ಟೇ, ಒಂದು ಸ್ಟೆಪ್ಪು, ಟೂ ಸ್ಟೆಪ್, ತ್ರೀ ಸ್ಟೆಪ್, ಹಿಂಗೆ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಇರ್ತಾಯಿದ್ರು. ಅಂದರೆ ಫಸ್ಟ್ ಸ್ಟೆಪ್ ದಾಟಿದ್ರೆ ಕೂಡ ಇನ್ನೊಂದು ಸ್ಟೆಪ್ಪಿಂದ ಅಟ್ಯಾಕ್ ಆಗ್ತಾ ಇತ್ತು. ಈ ಥರ ಫುಲ್ ಸೇಫ್ಟಿಯಾಗಿ ಯೂಸ್ ಮಾಡಿ, ಎಷ್ಟು ಆಗುತ್ತೋ ಅಷ್ಟು ಸೇಫ್ಟಿನ ಯೂಸ್ ಮಾಡಿ, ಮತ್ತು ಅಷ್ಟು ಪ್ರಿಕಾಷನ್ನ ತಗೊಂಡು ನಿಮಗೆ ಈ ಇದನ್ನು ರಚನೆ ಮಾಡಿರೋದು manjarabad koteನ. ಇದಕ್ಕೆ ತುಂಬ ಪ್ಲ್ಯಾನಿಂಗ್ ಆಗಿದೆ, ತುಂಬ ಆರ್ಕಿಟೆಕ್ಟರ್ ಯೋಚನೆ ಮಾಡಿ ಥಿಂಕ್ ಮಾಡಿ. ನಮಗೆ ಈಗಾಗಲೇ ಆರ್ಕಿಟೆಕ್ಟರ್ ನೇಮ್ ಕೂಡ ತಿಳಿಸ್ದೆ, ಲ್ಯಾಲಿ ಅಂತ ಹೇಳ್ಬಿಟ್ಟು. ಅವರು ಇದನ್ನು ಡಿಸೈನ್ ಮಾಡಿದ್ರು, ಅಂದರೆ ಇದೇ ಥರ ಬರಬೇಕು ಅಂತ ಹೇಳ್ಬಿಟ್ಟು ಡಿಸೈನ್ ಮಾಡಿರೋದು. ಇದು ಪ್ಯೂರ್ಲಿ ಕೋಟೆ ಅಲ್ಲ ಇದು, ಅಂದರೆ ಒಂದು ಬಂಕರ್ ಅಂತ ಹೇಳ್ಬೋದು. ಅಂದರೆ ಆ ಸೈನಿಕರುಗಳು ಉಳ್ಕೊಂಡು ಇಲ್ಲಿನ ಎಲ್ಲ ಥರದ ಆ್ಯಕ್ಟಿವಿಟಿನ ವಾಚ್ ಮಾಡೋಕೆ ಮಾಡ್ಕೊಂಡಿದ್ದಂಥ ಜಾಗ ಇದು. ಇದು ಕಾಲಕ್ರಮೇಣ ಟಿಪ್ಪು ಸುಲ್ತಾನ್ ಏನು ತೀರ್ಕೊಂತಾರೆ, ಅದಾದ ಮೇಲೆ ಇದು ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಬ್ರಿಟಿಷ್ ಅವರು ಇದನ್ನು ವಶಪಡಿಸ್ಕೊಂಡು ಕೆಲವೊಂದು ಧ್ವಂಸ ಕೂಡ ಮಾಡ್ತಾರೆ. ಸಂಪೂರ್ಣ ಅವ್ರ ವಶಕ್ಕೆ ಹೋಗುತ್ತೆ ಇದು.
ಇವಾಗ ಪ್ರೆಸೆಂಟು ಭಾರತದ ಪೌರತತ್ವ ಇಲಾಖೆ ಏನಿದೆ, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, ಗೌರ್ಮೆಂಟ್ ಆಫ್ ಇಂಡಿಯಾದು, ಅವರು ಇದನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇದು ಕೆಲವು ಕಡೆ ಕಾಲಕ್ರಮೇಣ ನಶಿಸಿ ಹೋಗಿದೆ. ಆದರೂ ಕೂಡ ಇಲ್ಲಿ ಯಾವುದೇ ಥರದ ಬೇರೆ ಸಾರ್ವಜನಿಕರು ಬಂದು ಹಾಳು ಮಾಡೋ ಹಾಗಿಲ್ಲ, ಯಾರೂ ಕೂಡ ಇದನ್ನು ಹಾಳು ಮಾಡೋ ಹಾಗಿಲ್ಲ, ಮತ್ತು ರೀಕನ್ಸ್ಟ್ರಕ್ಷನ್ ಕೂಡ ಮಾಡೋ ಹಾಗಿಲ್ಲ. ಇದು ಪ್ರೆಸೆಂಟ್ ಹೇಗಿದೆ ಆ ಥರ ಇದನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಇದನ್ನ ಕನ್ಸ್ಟ್ರಕ್ಷನ್ ನೋಡ್ಬೋದು. ಆ ಕಲ್ಲುಗಳು, ಇಟ್ಟಿಗೆಗಳು ಮತ್ತು ಸಿಮೆಂಟು ಇದನ್ನ ಯೂಸ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಬಟ್ ಆಗಿನ ಕಾಲದಲ್ಲೇ ಇದನ್ನೆಲ್ಲ ಇಷ್ಟು ಎತ್ತರಕ್ಕೆ, ಸುಮಾರು 3,500 ಆಸುಪಾಸು ಅಡಿ ಇದೆ ಇದು ಸಮುದ್ರ ಮಟ್ಟಕ್ಕಿಂತ. ಅಷ್ಟು ಎತ್ತರಕ್ಕೆ ಇದನ್ನು ಸಾಗಿಸಿ ನಿಮಗೆ ಇದನ್ನು ಕನ್ಸ್ಟ್ರಕ್ಟ್ ಮಾಡೋ ಇರೋದು. ನೀವು ನೋಡ್ಬೋದು ಎಲ್ಲ ಇದ್ರಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ನೋಡ್ಬೋದು. ತುಂಬ ದೊಡ್ಡ ದೊಡ್ಡ ಕಲ್ಲುಗಳಿದೆ, ದೊಡ್ಡ ದೊಡ್ಡ ಒಂದು ಕಲ್ಲಿನ ಕಂಬಗಳಿದೆ, ಹಾಕ್ಬಿಟ್ಟು ನಿಮ್ಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದಕ್ಕೆ ಸಿಮೆಂಟ್ ಕೂಡ ಯೂಸ್ ಮಾಡಿಕೊಂಡು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನೀವು ಇಲ್ಲೇ ವಾಲ್ನ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಇಲ್ಲಿನ ಮೆಟ್ಲುಗಳನ್ನ ನೋಡ್ಬೋದು ಯಾವ ಥರ ಇದೆ ಅಂತ. ತುಂಬ ಹಾರ್ಡ್ ಆಗಿರುತ್ತೆ, ಅಂದರೆ ಹತ್ತೋಕ್ಕೆ ತುಂಬ ಕಷ್ಟವಾಗಿರುವಂಥದ್ದು. ಅಂದರೆ ಯಾವ್ದಾದ್ರು ಸೈನಿಕರು ಕೂಡ ಅಲ್ಲಿಂದ ಬಂದು ಅಟ್ಯಾಕ್ ಮಾಡ್ಬೇಕಾದ್ರೆ ಈಸಿಯಾಗಿ ಬರಲಿ, ಇಲ್ಲಿಂದ ಶತ್ರುಗಳು ಮೇಲ್ಗಡೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗಲಿ ಅನ್ನೋ ಕಾರಣಕ್ಕೆ ತುಂಬ ಕ್ರಿಟಿಕಲ್ ಆಗಿ ಮಾಡುವಂಥದ್ದು. ತುಂಬ ಈಸಿಯಾಗಿ ಇದನ್ನ ಹತ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಬಟ್ ಈಸಿಯಾಗಿ ಇಳಿಬಹುದು. ಇದನ್ನ ಸಂರಕ್ಷಣೆ ಮಾಡ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಹೊಣೆ. ಯಾರಾದರೂ ಧರ್ಮಸ್ಥಳ, ಮಂಗಳೂರು ಈ ಸೈಡ್ ಬಂದರೆ ಇಲ್ಲಿ ಒಂದು ವಿಸಿಟ್ ಮಾಡಿಬಿಟ್ಟು ಹೋಗಿ. ಯಾಕೆಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ. ಮುಂದೆ ಫ್ಯೂಚರಲ್ಲಿ ಇದನ್ನು ಇರುತ್ತೋ ಇರೋದೋ ಅದು ಗೊತ್ತಿಲ್ಲ, ಮುಂದಿನ ಪೀಳಿಗೆಗೆ ಇದು ಉಳ್ಕೊಳ್ಳುತ್ತೋ ಗೊತ್ತಿಲ್ಲ. ಬಟ್ ಈಗ ಪ್ರೆಸೆಂಟ್ ನಾವು ಇದೀವಿ. ಇದನ್ನು ನೋಡೋದ್ರಿಂದ ಒಂದು ಗಾದೆನೇ ಗೊತ್ತು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ಬಿಟ್ಟು. ಇದನ್ನ ವೀಕ್ಷಣೆ ಮಾಡೋದ್ರಿಂದ ನಮಗೂ ಸ್ವಲ್ಪ ನಾಲೆಡ್ಜ್ ಬೆಳೆಯುತ್ತೆ. ಮತ್ತು ಹಿಂದಿನ ಆರ್ಕಿಟೆಕ್ಟ್ ಹೇಗಿತ್ತು, ಹೆಚ್ಚಿನ ವಿನ್ಯಾಸಗಳು ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಇನ್ಫಾರ್ಮೇಷನ್ ಸಿಗುತ್ತೆ. ಓಕೆ, ನಾವು ವಿಸಿಟ್ ಮಾಡಿದಾಗ ನಮ್ಮ ಉತ್ತರ ಕರ್ನಾಟಕ ಒಂದು ಟೀಮ್ ಸಿಕ್ತು, ರಾಯಚೂರಿನವರು. ನಿಮ್ಮ ನೇಮು?
ನಾಗರಾಜ್.
ನಿಮ್ಮದು?
ತಿರುಪತಿ.
ನಿಮ್ಮದು?
ಮಂಜುನಾಥ್.
ನಿಮ್ಮದು?
ರಾಹುಲ್.
ನಿಮ್ಮದು?
ಮಾಂತೇಶ್.
ಅವರೆಲ್ಲರೂ ಕೂಡ ನಮ್ಮದು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವರಿಗೆ thank you ಹೇಳ್ತೀನಿ. ಆದಷ್ಟು ನಮ್ಮ ವೀಡಿಯೋಸ್ಗಳನ್ನ ನೋಡಿ. ನಾವು ಆದಷ್ಟು ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನೇ ಮಾಡ್ತೀವಿ. ಮತ್ತು ನಮ್ಮ ಫ್ಯಾಮಿಲಿ ವೀಡಿಯೋಸ್ಗಳು ಕೂಡ ಇರುತ್ತೆ. ಎಲ್ಲರೂ ಕೂಡ ನೋಡಿ. Thank you.
Okay.
Thank you.
ನಮ್ಮ ಟ್ರಾವೆಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಧನ್ಯವಾದ. Thank you.